Hi hello friends, welcome back to my channel. ಹೇಗಿದ್ದೀರಾ ಫ್ರೆಂಡ್ಸ್? ಸೂಪರ್ ಆಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ವಿಡಿಯೋ ನಾನು ಬೆಳಗ್ಗೆ ಒಂದು ಹಾಕಿದ್ದೆ, ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಅದು ಲೆಂತಿ ಆಗೋಗುತ್ತೆ ಅಂತ. ದಯವಿಟ್ಟು ಯಾರೆಲ್ಲ ನನ್ನ ವೀಡಿಯೋ ನೋಡಿಲ್ಲ, ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಎಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತು ಆಮೇಲೆ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ಮಧ್ಯಾಹ್ನ ಊಟ ಮಾಡಿಕೊಂಡು ಆಮೇಲೆ ಸ್ವಲ್ಪ ಹೊತ್ತು ಗೋಕುಲ್ ಆಟ ಆಡಿಸಿ ಈಗ ಮತ್ತೆ ವಿಡಿಯೋ ಸಂಜೆ ಆಗಿದೆ, ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಗೋಕುಲ್ ಹಣ್ಣು ತಿಂದಿದ್ದಾನೆ, ತಿಂದುಬಿಟ್ಟು ಮತ್ತೆ ಕೇಳ್ತಿದ್ದಾನೆ, ಹಣ್ಣು ಖಾಲಿಯಾಗಿದೆ ತೊಗೊಂಬಂದು ಕೊಡಿ ಅಂದರೆ ಎಲ್ಲಿಂದ ತಂದ್ಕೊಡೋಣ? ಆಯ್ತಾ, ಇನ್ನ ಕೇಳ್ತಾವನ? ಇನ್ನೊಂದು ಅರ್ಧ ಇದೆ, ಇದೊಂದು ಖಾಲಿ ಆದರೆ ಖಾಲಿಯಾಗೋಯ್ತು. ಕೊಡು ಕೊಡು ಅಂತ ಕೇಳ್ತಾನೆ ಇರ್ತಾನೆ, ಊಟನೇ ತಿನ್ನಲ್ಲ, ಬರೀ ಹಣ್ಣು ಬೇಕು ಹಣ್ಣು ಬೇಕು ಅಂತಾನೆ. ಅದು ಇನ್ನು 100 ರೂಪಾಯಿ 150 ರೂಪಾಯಿ ಕೆಜಿ ಆಗಿದೆ. ಬಿಸಿಲು ಬೇರೆ ಇಲ್ಲ, ಜಾಸ್ತಿ ತಿನ್ನೋಕ್ಕೂ ಭಯನೇ. ಅಕಸ್ಮಾತ್ ಅವನಿಗೆ ಈ ಬಿಸಿಲಿಗೆ ತಿಂದುಬಿಟ್ಟು ಹೀಟ್ ಆಗಿಬಿಟ್ರೆ ಏನು ಮಾಡೋದು? ಅದಕ್ಕೋಸ್ಕರನೇ ಇವಾಗ ತಿನ್ನಲಿ, ಮತ್ತು ನೆಕ್ಸ್ಟ್ ಟೈಮ್ ತಂದು ಕೊಡೋದು ಬೇಡ ಅಂತ. ಬನ್ನಿ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇನ್ನೂ ಊಟ ಮಾಡಲಿಲ್ಲ, ಊಟ ಮಾಡೋಣ ಅಂದ್ಕೊಂಡು ಇವಾಗ ಮಾಡಬೇಕು. ಬೆಂಡೆಕಾಯಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ, ತಿನ್ನೋದಕ್ಕೆ. ನೆಂಚ್ಕೊಳ್ಳೋಕ್ಕೆ ಸಂಡಿಗೆ ಅವೆಲ್ಲ ಸೆಟ್ ಆಗಲ್ಲ. ಬೆಂಡೆಕಾಯಿ ಎಷ್ಟೊಂದಿತ್ತು. ಇದು ಬೆಳ್ಳುಳ್ಳಿ ಖಾರ, ಊರ ಕಡೆ ಇರೋರಿಗೆ ಬರೀ ಬಿಸಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಬೆಳ್ಳುಳ್ಳಿ ಖಾರ ತಿಂತೀವಲ್ಲ, ಅದನ್ನು ಹಾಕಿ ಮಾಡಿರೋದು. ಸಖತ್ತಾಗಿರುತ್ತೆ ಟೇಸ್ಟ್ ಇದು ಮಾತ್ರ. ಬೆಳ್ಳುಳ್ಳಿ ಖಾರ ಹಾಕಿ ಮಾಡಿದ್ರೆ ಮಾಮೂಲಿ ಅನ್ನಕ್ಕೆ ಹಶ್ವಾದಾಗ ಬೆಳ್ಳುಳ್ಳಿ ಖಾರ ಮಾಡ್ಕೊಂಡು ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಅನ್ನನೂ ಬೆಳ್ಳುಳ್ಳಿ ಖಾರ, ಅದಕ್ಕೆ ತುಪ್ಪ ಇಲ್ಲಾಂದರೆ ಕಾಯಿಸಿರೋ ಏನಪ್ಪ ಕಡಲೆ ಬೀಜದ ಎಣ್ಣೆ, ಶೇಂಗಾ ಎಣ್ಣೆ ಹಾಕ್ಕೊಂಡು ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಅದಕ್ಕೆ ಇದಕ್ಕೆ ಹಾಕಿ ಮಾಡ್ತಾಯಿದ್ದೀನಿ ನೋಡಿ, ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಇನ್ನೇನು ನಾವು ಊಟ ಮಾಡಬೇಕು. ಗೋಕುಲ್ ಕೂಡ ನೋಡಿ ಎಷ್ಟು ಬೇಗ ಎದ್ದಿದ್ದಾನೆ. ಜನ ಆಯ್ ಮಾಡು. ಹೋಗಿ ಎದ್ದು ಹೋಗಿ ದೇವ್ರ ಮನೇಲಿ ಹೆಂಗೋ ಸ್ನಾನ ಮಾಡಿದ್ನಲ್ಲ, ದೇವ್ರ ಮನೇಲಿ ಕೈ ಮುಗ್ದು ಕೆಳಗಡೆ ಮಲಗ್ದು ನಮಸ್ಕಾರ ಮಾಡಿ ಬಂದ ಅಣ್ಣ. ಇಲ್ಲಿ ನೋಡಿ, ಡಬ್ಬದ ಮೇಲೆ ಕುತ್ಕೊಂಡು ನಿಂತ್ಕೊಂಡು ಓಮ್ ಓಮ್ ಮಾಡ್ತಾ ಇದ್ದಾನೆ. ಅಮ್ಮ ಬೀಳ್ತೆ ಕಣೆ ಬಂಗಾರ. ಫ್ರೈ ಆದಮೇಲೆ ತೋರಿಸ್ತೀನಿ ಹೆಂಗಾಗಿದೆ ಅಂತ. ಜನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೊಂದು ಸ್ವಲ್ಪ ಬೇಯಬೇಕು. ಸ್ವಲ್ಪ ಎಣ್ಣೆ ಹಾಕಿ ಎಂಚಲ್ ಮಾಡಿದ್ರೆ ಸ್ವಲ್ಪ ಬೇಗ ಕರ್ಗಾಗ್ಬಿಡುತ್ತೆ, ಬೇಗ ಇದಾಗಲ್ಲ. ಇದನ್ನು ಜಾಸ್ತಿ ಬೇಯಬೇಕಂತೀನಿ ಇಲ್ಲ, ಒಂದು 90 ಭಾಗ ಆದರೆ ಸಾಕು, ಚೆನ್ನಾಗಿರುತ್ತೆ. ಹಸಿದೇ ತಿಂತೀವಂತೆ, ಈ ಥರ ಮಾಡಿದ್ರೆ ಇನ್ನೂ ಸೂಪರಾಗಿರುತ್ತೆ ಅಂತ. ಏನು ಜನ ವಾವ್ ಆಗೈತಾ? ವಾವ್ ತಿಂತೀಯ ಜಣಿ? ಜನ ಇಲ್ಲೋಡು. ಅಮ್ಮ ಶತ್ರು ಹೋಗ್ಬಾರ್ದಮ್ಮ ಬಂಗಾರ. ವಾವ್, ಅದು ಮಾಡಿದ್ಮೇಲೆ ಕೊಡ್ತೀನಿ ಸರಿ. ಅವನಿಗೆ ತಡಿಯೋಕೆ ಆಗ್ತಾ ಇಲ್ಲ, ಅದು ನೋಡ್ತಿದ್ದಾನಲ್ಲ ಅವನು, ಅದಕ್ಕೋಸ್ಕರನೇ ಅಮ್ಮ ವಾವ್ ಅಮ್ಮ ವಾವ್ ಅಂತ ಇಲ್ಲಿ ಡಬ್ಬ ಇಕ್ಬಿಟ್ಟಿದ್ದೀವಿ ಒಂದು ರೇಷನ್ದು, ಅದಕ್ಕೆ ಹತ್ತು ಬಿಡ್ತಾನೆ ಯಾವಾಗ್ಲೂ. ಅತ್ತೆ ಅಮ್ಮ ವಾವ್ ಅಮ್ಮ ವಾವ್ ಅಂತಾನೆ. ಸಾಂಬಾರು ಮಾಡಿದ್ರು ಏನು ಮಾಡಿದ್ರು.
ಬಾ ಅಮ್ಮ, ನೀನು ಎತ್ಕೊಂಡು ತಿನ್ಬಾರದು, ಮೇಲೆ ಹತ್ತಬಾರ್ದು ಕಣೆ ಬಂಗಾರ, ಹತ್ತಬಾರ್ದು. ನಾನು ಅದಕ್ಕೆ ಯಾವಾಗಲೂ ಕೆಳಗಡೆ ಸಿಲಿಂಡ್ರ್ ಆಫ್ ಮಾಡಿ ಇಕ್ಕಿರ್ತೀನಿ, ಇವನು ಯಾವಾಗಲೂ ಆನ್ ಮಾಡ್ತಾನೆ ಅಂತ. ಅಮ್ಮ ಹೋಗ್ಬಾರ್ದು ಕಣೆ. ಅಲ್ಲೋಡು ಅಲ್ಲೋಡು, ಅವರೆಲ್ಲ ಬೈತಿದಾರೆ ನೋಡಿ ನಿನಗೆ. ಅಯ್ಯೋ ಅಯ್ಯೋ ಅಯ್ಯೋ, ಏನಾದರೂ ಮಾಡ್ಕೊ, ಅವ್ರು ಬೈತಾರೆ ನೋಡಿ ನಿಂಗೆ. ಏ ಗೋಕುಲ, ನೀನು ಯಾವಾಗಲೂ ಇಂಥ ತರಲೆ ಮಾಡ್ತೀಯಾ, ಸುಮ್ಮನೆ ಇರೋ, ಅಮ್ಮಂಗೆ ತೊಂದರೆ ಕೊಡಬಾರ್ದು, ತೀರ್ಥ ಮಾಡಬಾರ್ದು ಅಂತ ಹೇಳ್ತಾರೆ ನೋಡಲ್ಲಿ. ಮಾಡ ನಾನು, ಮಾಡ ನಾನು. ಅಯ್ಯೋ ಬಚ್ಚಿಕೊಂಬಿಟ್ಟ. ಇಲ್ಲ ಬಿಡು, ನಾಚಿಕೆ ಬಂದ್ಬಿಡ್ತು ಹುಡುಗಂಗೆ. ಯಾಕೆ ಕೋಪ ಬಂದ್ಬಿಡ್ತಾ? ಆಯ್ ಮಾಡು, ಬಾಯ್. ಮಾಡಲ್ಲ ನಾನು, ಮಾಡಲ್ಲ ನಾನು, ಹೇಳು, ಮಾಡಲ್ಲ ನಾನು, ಮಾಡಲ್ಲ ನಾನು, ಮಾಡಲ್ವಾ? ಮಾಡಲ್ಲ, ಹ್ಞೂ ಮಾಡಲ್ಲ ಇನ್ನು ಮುಂದೆ ಅವನು. ಜಾಣ ಮರಿ ಅಮ್ಮ ಇದು, ಜಾಣ ಮರಿ. ಇವ್ನು ಇಕ್ಕೊಂಡಿರೋ ತೋರಿಸ್ಬೇಕಂತೆ. ನೋಡಿ ಜಡ ಇಲ್ಲ. ಫ್ರೆಂಡ್ಸ್, ಇವಾಗ ಊಟ ಮಾಡ್ತಾ ಇದ್ದೀವಿ. ನೋಡ್ಬೋದು ಇವಾಗ ಬದನೆಕಾಯಿ ಪಲ್ಯ, ಇದು ಬೆಳ್ಳುಳ್ಳಿ ಖಾರ. ನಾನು ಜಾಸ್ತಿ ಮಾಡಿದ್ದೆ ಇದಕ್ಕೆ ಹಾಕಕ್ಕಂತ, ಅದಕ್ಕೆ ಅನ್ನದ ಜೊತೆ ತಿನ್ನೋಣ ಅಂತ ಎತ್ತಿಕೊಂಡಿದ್ದೆ, ಸಖತ್ತಾಗಿರುತ್ತೆ ಅಂತ ಬಿಸಿ ಅನ್ನಕ್ಕೆ. ಮತ್ತು ಇದು ಬೆಳ್ಳುಳ್ಳಿ ನಾವು ಏನು ಕರ್ದಿರ್ತೀವಿ ಅದು ಬಂದಿರುತ್ತಲ್ಲ, ಕರ್ದು ಹೊರಗಡೆ ಬಂದಿರುತ್ತಲ್ಲ ಆ ಎಣ್ಣೆ, ಯಾವತ್ತಾದ್ರೂ ಕರ್ದಿರೋದು ತಿಂದು ನೋಡಿ, ಸಖತ್ತಾಗಿರುತ್ತೆ. ಗೋಕುಲ್ಗೆ ಲಾಸ್ಟಲ್ಲಿ ಮಜ್ಜಿಗೆ ತಿನ್ಸೋಣ ಅಂತ, ಮತ್ತು ಇದ್ರ ಜೊತೆನೇ ಮಿಕ್ಸ್ ಆದರೆ ಖಾರ ಆಗ್ಬಿಡುತ್ತೆ. ಸ್ವಲ್ಪ ಇದು ತಿನ್ನಿಸ್ತೀನಿ, ಆಮೇಲೆ ಅದು ತಿನ್ನಿಸ್ತೀನಿ. ನೋಡಿ ಬೆಂಡೆಕಾಯಿ ಫ್ರೈ ಮಾಡಿರೋದು ಸಖತ್ತಾಗಿರುತ್ತೆ ಇದು ಅಲ್ವೇನೆ? ಬೂವ ಬೂವ ಇದೆ ಅಂತ ಹೇಳ್ತಿದ್ಯಾ? ಬೂವ ಐತೆ ಅಂತ ಗೊತ್ತಿಲ್ವಾ ಜನ ಅವ್ರಿಗೆ? ಕರೆಕ್ಟಾಗಿ ಇವಾಗ 1:30 ಆಗಿದೆ. ಬೆಳಗ್ಗೆ ನಾನು 5:15 ಎದ್ದಿದ್ದು. ಇವಾಗ ಸ್ವಲ್ಪ ವಾಕ್ ಹೋಗ್ತಿದ್ದೀನಿ, ಜಾಸ್ತಿ ದಪ್ಪ ಆಗ್ಬಿಟ್ಟಿದ್ದೀನಿ ಅಂತ. ಇವತ್ತಿಂದ ಫಸ್ಟು ನಿನ್ನೆಯಿಂದ ಹೇಳ್ತಾ ಇದ್ದೆ ನಮ್ಮ ಅಪ್ಪಾಜಿ ಕರ್ಕೊಂಡೋಗಿ ಬರ್ತೀನಿ ಅಂತ. ಕರ್ದಿರೋದು ಬೆಳ್ಳುಳ್ಳಿ ಖಾರ ಅಂತೂ ಸೂಪರಾಗಿದೆ. ಅದಕ್ಕೆ ಅವರು ಮೊನ್ನೆಯಿಂದ ಅವ್ರು ಬರೋದು ಕರೆಯೋದು, ನಾನು ನಾಳೆ ಬರ್ತೀನಿ ನಾಳೆ ಬರ್ತೀನಿ ಅಂತ. ಇವತ್ತು ಹೋಗಿದ್ದೆ. ಅಮ್ಮ ಕಾಲು ಕಟ್ಕೋಬೇಕು ಜನ, ಕೆಳಗಿಕ್ಲಾ? ಕಾಲು ಕಟ್ಟಬೇಕು. ಒಳ್ಳೆ ಮಗ ಒಳ್ಳೆ ಬುದ್ಧಿ ಕಲಿಬೇಕಮ್ಮ ಡೈಲಿ ಡೈಲಿನ.
ಇವತ್ತು ಹೋಗಿ ಬಂದು ಪ್ರತಿಯೊಂದು ಕೆಲಸನ ಮುಗಿಸ್ಕೊಳ್ಳೋದಕ್ಕೆ ಇಷ್ಟೊತ್ತಾಯಿತು. ಇವಾಗ ನಾಷ್ಟ 1:30ಗೆ. ದಿನಕ್ಕೆ ತಿನ್ನೋದೇ ನಾನು 2 ಟೈಮು, ಹಂಗೂ ಜಾಸ್ತಿ ಕೆಲಸ ಇದ್ದರೆ ದಿನಕ್ಕೆ ಒಂದೇ ಟೈಮೇ ತಿನ್ನೋದು. ಇದು ಕರ್ದಿರೋದು ಎಣ್ಣೆಯಲ್ಲಿ ಸಖತ್ತಾಗಿರುತ್ತೆ, ಹಂಗೆ ತಿನ್ನೋಕ್ಕೂ ಸಖತ್ತಾಗಿರುತ್ತೆ. ಚಪಾತಿನ ರೊಟ್ಟಿ ಇದ್ರೆ ಅದಾಗೆ ಚಿಕ್ಕ ಹುಡುಗರಿದ್ದಾಗ ಬೆಳ್ಳುಳ್ಳಿ ಖಾರ ಮಾಡಿದ್ರೆ, ರೊಟ್ಟಿ ಮಾಡಿದರೆ ಅದಕ್ಕೆ ಎಲ್ಲ ಸವರ್ಬಿಟ್ಟು ಸ್ವಲ್ಪ ಹುಂಚಿ ಚಟ್ನಿ ಹಾಕಿ ಸುತ್ತಿ ಕೊಡೋರು, ತಿಂದ್ಬಿಟ್ಟು ಓಡೋಗ್ತಿದ್ವಿ ಸ್ಕೂಲ್ಗೆ. ಈಗ ನಮ್ಮದು ನಾವೇ ಮಾಡ್ಕೊಂಡು ತಿನ್ಬೇಕು. ಊಟ ಮಾಡಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್. ಖಾರ ತೆಕ್ಕೊಡ್ಲಮ್ಮ? ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಆಗೋಯ್ತು. ಪೂಜೆ ಎಲ್ಲ ಮಾಡಿ ಬೇರೆ ಕೆಲಸ ನೋಡ್ಕೊಳ್ಬೇಕು. ನೋಡಿ, ಮಗ ಆವಾಗಲೇ ಬಾಗ್ಲಾಗ್ತಾ ಇದ್ದ, ಬಾಗಿಲು ತೆಗೆದ್ಬಿಟ್ಟು ಅವನ ಅವರ ಅಜ್ಜಿ ಹತ್ರ ಕುಂದರಿಸ್ಬಿಟ್ಟು ಬೇರೆ ಕೆಲಸ ನೋಡ್ಕೊಳ್ಳೋಣ, ಸ್ವಲ್ಪ ಹೊತ್ತು ಗಾಳಿಗಿರಬೇಕು ಅಂತ. ಅದೇ ಮನೆ ತುಂಬ ಫ್ಯಾನ್ ಹಾಕಿ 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 ಒಳಗಡೆ ಯಾವಾಗಲೂ ಗೋಕುಲು ಓಡೋಗ್ತಾನೆ ಅಂತ ಬಾಗ್ಲು ಹಾಕ್ತಿರ್ತೀನಿ ಫ್ರೆಂಡ್ಸ್, ಅದಕ್ಕೋಸ್ಕರನೇ. ಇಲ್ಲಾಂದರೆ ಮನೆ ಮನೆ ಓಡೋಗ್ತಿರ್ತಾನೆ, ಅವನು ಅವ್ರ ಮುಂದೆ ಕರಿಯೋಕ್ಕೂ ಆಗಲ್ಲ, ಮತ್ತು ಬೇಜಾರು ಮಾಡ್ಕೊಳ್ತಾರೆ ಅಂತ ನಾನು ಎಳ್ಕೊಂಬರೋಕ್ಕೂ ಆಗಲ್ಲ. ಹೋದರೆ ಗಂಟೆಗಟ್ಟಲೆ ಹೋಗ್ಬಿಡ್ತಾರೆ. ಕಳಿಸ್ಬೋದಲ್ವಾ ಅಂದರೆ ನೀವು, ನಾನು ಕಳಿಸ್ಬಿಟ್ಟು ಇಲ್ಲಿ ಲಾಸ್ಟ್ ಮನೆ ನೋಡಿ, ಈ ಕಡೆ ಇಲ್ಲ ಮನೆಗಳು, ಆ ಕಡೆ ಅದೊಂದು ಮನೆ, ಆ ಕಡೆ ಅಲ್ಲಿ ಲಾಸ್ಟ್ ಆಗುತ್ತೆ. ಹಂಗಾಗಿ ಒಂಥರ ಭಯ, ಹಂಗೆ ಹೋಗ್ಬಿಟ್ರೆ ಏನು ಮಾಡೋದು ಎಲ್ಲದರಲ್ಲಿ. ಮತ್ತು ಅಲ್ಲಿ ಜಾಸ್ತಿ ನಾಯಿಗಳಿರುತ್ತೆ, ಆಮೇಲೆ ಯಾಕೆ ಬೇಕು ಗಾಡಿಗಳೆಲ್ಲ ಆ ಕಡೆ ರೋಡಿದೆ ಮುಂದೆ ಗಾಡಿಗಳಿರುತ್ತೆ, ಎಲ್ಲಂದ್ರಲ್ಲಿ ಹೋಗ್ಬಿಟ್ರೆ ನಾನೇನು ಮಾಡಲಿ ಯಾವಾಗ ಅಂತ. ಅದಕ್ಕೋಸ್ಕರನೇ ಕಳ್ಸೋಕೆ ಒಂಥರ ಭಯ, ಯಾವಾಗಲೂ ಒಳಗಡೆ ಕಟ್ಟಾಕೊತ ಇರ್ತೀನಿ. ಇವಾಗ ಸ್ವಲ್ಪ ಹೊತ್ತು ಗಾಳಿಗೆ ನಿಂತ್ಕೊಂಡು ಅವ್ರ ಅಜ್ಜಿ ಹತ್ರ ಬಿಟ್ಟಿದ್ದೀನಿ, ಇಲ್ಲಾಂದರೆ ಅವನು ನನ್ನ ಕೈಯಿಂದ ಹಿಡಿಯೋಕ್ಕಾಗಲ್ಲ ಅಂತ. ಅಡುಗೆ ಏನಾದರೂ ಮಾಡಬೇಕು. ಮುದ್ದೆ ಸೊಪ್ಪಿನ ಉಪ್ಸಾರು ಮಾಡಿಬಿಟ್ಟು ಪಲ್ಯಕ್ಕೆ ಒಗ್ಗರಣೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಈ ಸಂಜೆ ಆದರೆ ನಿಮಗೆ ಕೇಳಿಸ್ತೀಯಲ್ಲ, ಗುಯ್ ಅಂತ ಒಂದು ಸೌಂಡ್ ಬರುತ್ತೆ. ಅದೇ ಎಲ್ಲಾದರೂ ಗಿಡಗಳ ಮಧ್ಯೆ ಒಂಥರ ಇಷ್ಟು ಕಡ್ಡಿ ಥರ ಇರುತ್ತೆ, ಅದೊಂದು ಹುಳ, ಅದರದ್ದು ಸೌಂಡು ಯಾವಾಗಲೂ ಗುಯ್ ಅಂತ ಇರುತ್ತೆ. ಪಾಪ ಗುಬ್ಬಚ್ಚಿನೂ ಬಂದು ಅದ್ರ ಗೂಡಲ್ಲಿ ಕುತ್ಕೊಂತು. ಅದರಲ್ಲಿ ಎಷ್ಟು ಮರಿಗಳು ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಮನೆ ಮೇಲೆ, ಅದರಲ್ಲಿ ಎಷ್ಟು ಮರಿಗಳು ಮತ್ತು ಅದೆಷ್ಟು ತಾಯಿಗಳು, ಅವ್ರ ತಂದೆ ತಾಯಿ ಎಷ್ಟು ಜನ ಇದ್ರಾಗಂತ ಗೊತ್ತಿಲ್ಲ, ಓಡಾಡ್ತಿರ್ತಾರೆ ಯಾವಾಗ್ಲೂ. ಮೊನ್ನೆ ಬೇರೆ 2 ಮೊಟ್ಟೆ ಮತ್ತೆ ಉದುರೋಯ್ತು. ಬಟ್ ಇನ್ನೇನು ಮಾಡೋದು ಅಂತ ಪಾಪ ಬೇಜಾರಾಯಿತು, ತೆಗೆದ್ಬಿಟ್ಟು ಹೊರಗಡೆ ಹಾಕಿದೆ. ಬನ್ನಿ, ಇದೇ ಹಿಂಗೆ ಮಾತಾಡ್ಕೊಂಡು ಹೋದರೆ ಟೈಮ್ ಆಗಿಬಿಡುತ್ತೆ. ಗೋಕುಲ್ ಕೂಡ ಊಟ ಬೇಕಲ್ವ, ಹಂಗಾಗಿ ಒಬ್ಬರು ನಮ್ಮ ಅಪ್ಪಾಜಿ ಜೊತೆ ಕೆಲಸ ಮಾಡ್ತಾರೆ, ಅವ್ರು ಹೋಗ್ತಾಯಿದ್ರು, ಅದಕ್ಕೋಸ್ಕರ ನೋಡ್ತಾಯಿದ್ದೆ ಅಷ್ಟೇ. ಟೈಮ್ ಆಗಿಬಿಡುತ್ತೆ. ಗೋಕುಲ್ ಕೂಡ ಅಮ್ಮ ಅನ್ನಂಗಿದ್ದಾನೆ, ಊಟ ಊಟ ಅಂತ ಕೇಳ್ತಾನೆ. ಅದಕ್ಕೆ ನಿಮ್ಮ ಜೊತೆ ಮಾತಾಡಿಕೊಂಡು ಹಂಗೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ.
ಫ್ರೆಂಡ್ಸ್, ಪಲ್ಯಕ್ಕೆ ಅವರೆಬೇಳೆ ಇಲ್ಲಾಂದರೆ ಅವರೆಬೇಳೆ ಇಲ್ಲಾಂದರೆ ಅದಿಲ್ಲ ಅಂದರೆ ಅಲಸಂದೆ ಕಾಳು ಒಡೆದಿರ್ತೀವಲ್ಲ ಬೇಳೆ, ಅದನ್ನ ಹಾಕಿ ಮಾಡಿದ್ರೆ ಸೊಪ್ಪು ಸೂಪರಾಗಿರುತ್ತೆ. ನಾನು ಅವು ನೆನಾಕ್ಲಿಲ್ಲ, ಕಾಳು ದುಂಡು ಕಾಳಿದೆ, ನೆನಾಕ್ಲಿಲ್ವಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಹಿಂಗೆ ಮಾಡ್ತಾ ಇದ್ದೀನಿ, ಬೇಳೆ ಹಾಕಿ ಮಾಡ್ತಾ ಇದ್ದೀನಿ. ಬೇಳೆನೂ ಚೆನ್ನಾಗಿರುತ್ತೆ, ಇಲ್ಲ ಅಂತಲ್ಲ, ಬೇಳೆದಕ್ಕಿಂತ ಅದು ಸಕ್ಕ ಟೇಸ್ಟ್ ಆಗಿರುತ್ತೆ ಮಾಡಿದ್ರೆ. ಉಪ್ಸಾರು ಮಾಡಿ ಪಲ್ಯ ಮಾಡಿ ಅದು ಹಾಕಿ ಸಖತ್ತಾಗಿರುತ್ತೆ. ಇನ್ನು ತೆಂಗಿನಕಾಯಿ ಹೊಡ್ಕೋಬೇಕು, ಸಾಂಬಾರು ಖಾಲಿಯಾಗಿದೆ. ಮನೆ ಹತ್ರ ನೀರು ಬಿಟ್ಟಿಲ್ಲ, ಫಿಲ್ಟರ್ ನೀರು ಒಂದು 3 ದಿನ 4 ದಿನ ಬರಲ್ಲ. ಅರ್ಧ ಟ್ಯಾಂಕ್ ಬರೀ ಗೋಕುಲನೇ ಹೊಡೆದಾಕ್ತಾನೆ, ಹೊಡೆದಾಕ್ತಾನೆ. ಛೇ ಛೇ ಛೇ, ಏನು ಹೇಳ್ತಿದ್ದೀನೋ ನಾನು, ಹೊಡೆದಾಕ್ತಿದ್ದಾನೆ ಅಲ್ಲ, ಗೋಕುಲ್ ಹೋಗಿ ಚೆಲ್ಲಾಕ್ತಾನೆ. ಒಂಚೂರು ಒಂದು ಟೈಮ್ಗಾಗಷ್ಟು ನಾನು ಮಾಡ್ಕೊತಿರೋದು. ಇದು ಜಾಸ್ತಿ ಹೊತ್ತಿದ್ರು ನಾನು ಕಾಯಿಸಲ್ಲ ಅಲ್ವಾ, ಹಂಗಾಗಿ ಚೆನ್ನಾಗಿರಲ್ಲ, ಕೆಟ್ಟೋಗುತ್ತೆ. ಈ ಬೇಸಿಗೆಗಂತೂ ಇದ್ದಿದ್ದು ಇರಲ್ಲ. ಇನ್ನೂ ಬೇಗ ಮಾಡಾಕ್ತಿದ್ದೆ ಫ್ರೆಂಡ್ಸ್ ನಾನು ಇದಕ್ಕೇನೆ. ಅಕಸ್ಮಾತ್ ಅಳ್ಸೋಗ್ಬಿಟ್ರೆ ಸೆಕೆಗೆ ಅದು ಪ್ರಯೋಜನ ಇಲ್ದಂಗೆ ಆಗುತ್ತಲ್ವ. ಫ್ರೆಂಡ್ಸ್ ನೋಡಿ, ಊಟ ರೆಡಿಯಾಗಿದೆ. ಮುದ್ದೆ, ಸಾರು, ಸೊಪ್ಪು ಒಗ್ಗರಣೆ ಗೋಕುಲ್ಗೆ ಹಾಕ್ಕೊಟ್ಟಿದ್ದೀನಿ. ಅವ್ನು ತಿನ್ನಲ್ಲ, ಅವ್ರ ಅಜ್ಜಿಗೆ ತಿಂತಾರೆ ಅಂತ ಇದು ಕೂಡ ಇಕ್ಕಿದ್ದೀನಿ ಅವ್ರು ತಿನ್ನೋದಕ್ಕೆ. ಫ್ರೆಂಡ್ಸ್, ಸೂಪರ್ ಅಡುಗೆ. 2 ವಾರ ಆಗಿತ್ತು ಮಾಡಿರಲಿಲ್ಲ ಮುದ್ದೆನ. ಇವಾಗ ಮುದ್ದೆ, ಸಾರು, ಪಲ್ಯ ಸೂಪರಾಗಿದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್ ನಾನು. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡಿಲ್ಲ, ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್. ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಬಾಯ್ ಬಾಯ್.